ಹೇಳ್ರಿ ಇಲ್ಲೇ. ಹುಡುಗಿ ಅದಾಳಲ್ರಿ, ತಿನ್ನಾಕ ಉಣ್ಣಾಕ ಅಡ್ಡಾಡಾಕ ಅಟ್ಟರಿ. ಇಂಥ ಯಾರು ದೋಸ್ತ್ರು ಇರ್ಬೇಕ್ರಿ. ನೋಡ್ರಿ ಇಲ್ಲ, ನನಗ ಆರಾಮಿಲ್ಲ, ಸ್ಲೈನ್ ಹಚ್ಚಾರ ಅಂತೇಳಿ ಇಬ್ರು ನೋಡಾಕ್ ಬಂದಾರ್ರಿ ಕೆಲ್ಸ ಬಿಟ್ಟು. ಆದ್ರ ನನ್ನ ಹುಡುಗಿ ನೋಡಾಕ್ ಬಂದಿಲ್ರಿ ಬಾಡ್ಯಾನ ಮಗಳೇ.
ಹೌದಾ? ಹುಡುಗಿ ಬರ್ಬೇಕು ನೋಡಾಕ್ ನಿನಗ? ಬಾಜು ಹೆಂಡತಿ ಹಿಡ್ಕೊಂಡ ಬಾಡ್ಯಾ. ಆ ಯಾವಾಗ ಹಡ್ಬಿಟ್ಟಿ ನೋಡಾಕ್ ಬರಾಕಿ? ಆ ಕರಸಕಿಗಿ ಕರಸ್ಬೇಕೀಗ ನೀ ಆಕಿಗೆ.
ವಿಡಿಯೋ ಮಾಡಾಕತ್ತೀವಿ ನಿಮ್ಮ ಮೌನ.
ಯಾವ ವಿಡಿಯೋ ಮಾಡ್ತಿ?
ಗೊತ್ತಾಗುದಿಲ್ಲ, ನಡಿ ನೀ. ನಡಿ ಒಳಗ್ ನಡಿ.
ಯಾವಾಗ ಕರಸೀಗ ನನಗ ಹೇಳಾತೇನಿಲ್ಲ.
ಬಂದ್ ಮಾಡು. ಹೇಳ್ರಿ.
ಲೇ, ಬೈಕ್ ಎಲ್ಲೇ ಕಾಣಿಸ್ತಾನೆ ಇಲ್ವಲ್ಲ?
ಬೈಕ್ ಎಲ್ಲ ಐತೆ, ಎತ್ತಾಕೊಂಡು ಹೋದ್ರಲ್ಲ.
ಯಾಕೆ?
ಲೋನ್ ಅಲ್ಲಿ ಬೈಕ್ ತಗೊಂಡ್ಮೇಲೆ ಕರೆಕ್ಟಾಗಿ ಕಟ್ಬೇಕು, ಇಲ್ಲಾಂದ್ರೆ ಹಿಂಗೆ ಎತ್ತಾಕೊಂಡು ಹೋಯ್ತಾ ಇರ್ತಾರೆ.
ಹಾಗಿದ್ರೆ ನಿನ್ನೂ ಲೋನ್ ತಗೊಂಡೆ ಮದ್ವೆ ಆಗ್ಬೇಕಿತ್ತು.
ಮದ್ವೆಗಿಂತ ಮುಂಚೆ ನನ್ ಗಂಡ ಹೇಳಿದ್ದ, ನಿನಗೆ ತವ್ರ ಮನೆನೇ ನೆನಪಾಗಲ್ಲ, ಹಾಗೆ ನೀನ್ ನೋಡ್ಕೋತೀನಿ ಅಂತ. ಹಾಗೆ ಯಾಕೆ ಹೇಳ್ದ ಅಂತ ಈಗ ನೆನಪಾಗ್ತಿದೆ. ಇವ್ನಿಗೆ ಡೈಲಿ ಮಾಡಿಕ್ಕೋದು ತೊಳೆದೇ ಆದ್ರೆ ಇನ್ ನನ್ ತವ್ರ ಮನೆ ಇನ್ನೆಲ್ಲಿ ನೆನಪಾಗುತ್ತೆ ನನಗೆ?
ಏ ಅಕ್ಕ, ನನ್ ತಲಿ ನೋಸ್ಲಾಕತ್ತ, ಸ್ವಲ್ಪ ಚಾ ಮಾಡಿ ಕೊಡಲ್ಲ?
ಮೊಬೈಲ್ ನೋಡ್ರು ನನ್ನ ಹಾಟ್ಯಾಗಳ ತಲಿ ನೂಸ್ಲಾರ ಏನ್ ನೂಸ್ಬೇಕು ನಿಮ್ಮ ಸತ್ಯನಾಶ ಸಾಲಿ.